Kalaburgi ಜಿಲ್ಲೆಯ ಯಡ್ರಾಮಿ ತಾಲೂಕಿನಲ್ಲಿ ನಿರ್ಮಾಣ ಮಾಡಲು ಮಂಜೂರು ಆಗಿರುವ ಪ್ರಜಾಸೌಧವನ್ನು ಸರ್ಕಾರ ಈಗಾಗಲೇ ಗುರುತಿಸಿರುವ ಜಾಗದಲ್ಲಿಯೇ ನಿರ್ಮಾಣ ಮಾಡಬೇಕು. ಖಾಸಗಿ ಜಾಗದಲ್ಲಿ ಪ್ರಜಾಸೌಧ ನಿರ್ಮಾಣ ಮಾಡಿ ತಮ್ಮ ತಂದೆಯ ಹೆಸರಿಡಲು ಹುನ್ನಾರ ನಡೆಸುತ್ತಿರುವ ಜೇವರ್ಗಿ ಶಾಸಕರ ನಡೆ ನಾವು ಸಹಿಸುವುದಿಲ್ಲ ಎಂದು ಹೋರಾಟಗಾರ ಸುರೇಶ್ ಸಾವು ಹೇಳಿದ್ದಾರೆ. Kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೇವರ್ಗಿ ಯಡ್ರಾಮಿಯಲ್ಲಿ ಹಲವಾರು ನಾಯಕರು ಮಹನೀಯರು ಆಗಿ ಹೋಗಿದ್ದಾರೆ. ಅವರ ಹೆಸರು ಇಡಬೇಕು ಎಂದು ಒತ್ತಾಯಿಸಿದರು. ಜೇವರ್ಗಿ ಶಾಸಕರು ಯಡ್ರಾಮಿಯ ಸರ್ವೆ ನಂಬರ್ 442/2ರಲ್ಲಿ ಮಂಜೂರು ಮಾಡಿರುವ 5 ಎಕರೆ ಜಮೀನಿನ ನಿರ್ಮಾಣ ಮಾಡುವುದು ಬಿಟ್ಟು ಹೆಚ್ಚಿನ ಮುತುವರ್ಜಿ ವಹಿಸಿ ವಿರಕ್ತ ಮಠದ ಜಮೀನು ಖರೀದಿ ಮಾಡಿ ಅದನ್ನು ದಾನದ ರೂಪದಲ್ಲಿ ಕೊಟ್ಟು ತಮ್ಮ ಕುಟುಂಬದ ಹೆಸರಿಡುವುದಕ್ಕೆ ಯಾಕೆ ಎಂದು ಪ್ರಶ್ನಿಸಿದರು. ಈ ಮೊದಲೇ ಮಂಜೂರು ಮಾಡಿರುವ ಭೂಮಿಯಲ್ಲಿಯೇ ಪ್ರಜಾಸೌಧ ನಿರ್ಮಿಸಬೇಕು. ಒಂದು ವೇಳೆ ಖಾಸಗಿ ಜಾಗದಲ್ಲಿ ಕಾಮಗಾರಿ ಪ್ರಾರಂಭಿಸಿದರೆ ಯಡ್ರಾಮಿ ಸಂಪೂರ್ಣ ಬಂದ್ ಮಾಡಿ ಉಗ್ರ ಸ್ವರೂಪದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಎಂದ ಅವರು, ಶಾಸಕರು ತಮ್ಮ ಹಠ ಮುಂದುವರಿಸುವುದು ಬಿಟ್ಟು ಜನರ ಆಕ್ರೋಶಕ್ಕೆ ಕಾರಣವಾಗಬಾರದು ಎಂದು ಎಚ್ಚರಿಸಿದರು.
ಯಡ್ರಾಮಿ, ನೂತನ ಯಡ್ರಾಮಿ ತಾಲೂಕಿನಲ್ಲಿ ಮಿನಿ ವಿಧಾನಸೌಧ ಕಟ್ಟಡಕ್ಕಾಗಿ 2017ರಲ್ಲಿ ಸರ್ಕಾರಿ ಜಮೀನನ್ನು 5 ಎಕರೆ ಜಮೀನು 442 ಸರ್ವೆ ನಂಬರ್ದಲ್ಲಿ 5 ಎಕರೆ ನಿವೇಶನವನ್ನು ಕಾಯ್ದಿರಿಸಲಾಗಿದೆ. ಈಗ 2025ರಲ್ಲಿ ಯಡ್ರಾಮಿ ಮಠದ 5 ಎಕರೆ ಖಾಸಗಿ ಜಮೀನನ್ನು ಶಾಸಕರು ತಮ್ಮ ತಾಯಿ ಹೆಸರಿಂದ ಖರೀದಿ ಮಾಡಿ ಅಲ್ಲಿ ಮಿನಿ ವಿಧಾನಸೌಧ ಸ್ಥಳಾಂತರ ಮಾಡಿ ಕಟ್ಟಬೇಕಂತ ಒಂದು ಸಂಚು ಮಾಡ್ಯಾರ. ಇದು ನಾವು ಮೊದಲೇ ಮಾತ್ರ ಉಗ್ರವಾಗಿ ಖಂಡಿಸ್ತೀವಿ. ಇನ್ನು ಈ ಸಂಚಿನಲ್ಲಿ ಅವರ ದಿವಂಗತ ಧರ್ಮಸಿಂಗ್ ಅವರ ಹೆಸರನ್ನು ನಾಮಕರಣ ಮಾಡ್ಬೇಕಂತ ತಿಳ್ಕೊಂಡು ಒಂದು ಷಡ್ಯಂತ್ರದ, ಅದಕ್ಕೂ ಅವ್ರ ಹೆಸರು ಇಡೋದಕ್ಕೆ ನಮ್ಮದು ವಿರೋಧ ಅದ. ಅದಕ್ಕೆ ಈಗ ಸ್ಥಳಾಂತರ ಮಾಡೋ ಜಮೀನು ಸರ್ಕಾರಿ ಜಮೀನಿರ್ಲಕ್ಕಾಗಿ ಖಾಸಗಿ ಜಮೀನಿನಲ್ಲಿ ಯಾಕೆ ಕಟ್ತಾರಂತ ಶಾಸಕರಿಗೆ ನಾವು ಪ್ರಶ್ನೆ ಮಾಡ್ತೀವಿ, ಅದನ್ನು ಉಗ್ರವಾಗಿ ಖಂಡಿಸ್ತೀವಿ. ಅದರ ಜೊತೆಗೆ ನಾವು ಮಿನಿ ವಿಧಾನಸೌಧನ ಇದೇ ಸರ್ಕಾರಿ ಜಾಗದಲ್ಲೇ ಕಟ್ಟಬೇಕಂತ ತಿಳ್ಕೊಂಡು ನಮ್ಮ ಆಗ್ರಹದ. ಮುಂದಿನ ದಿನಗಳಲ್ಲಿ ನಾವು ಇದಕ್ಕಾಗಿ ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ರೂಪಿಸಬೇಕಾಗ್ಯದ. ಅದಕ್ಕೆ ಶಾಸಕರು ತಕ್ಷಣ ಅದನ್ನು ಕೈಬಿಟ್ಟು, ಮಠದ ಆಸ್ತಿ ಅನ್ನೋದನ್ನು ಕೈಬಿಟ್ಟು ಖಾಸಗಿ ಜಮೀನಲ್ಲಿ ಕಟ್ಟದೆ ಸರ್ಕಾರಿ ಜಮೀನು ಇರ್ಲಕ್ಕಾಗಿ ಸರ್ಕಾರಿ ಜಮೀನಿನಲ್ಲಿ ಕಟ್ಟಬೇಕಂತ ತಿಳ್ಕೊಂಡು ನಾವು ಶಾಸಕರನ್ನು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಇದನ್ನು ಕೈ ಬಿಡದೇ ಇದ್ದದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ನಾವು ಮಾಡಲಿಕ್ಕೆ ಎಲ್ಲ ಸಂಘಟನೆಗಳು ಹಾಗೂ ರೈತ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಈ ಎಲ್ಲ ಒಂದು ಪೂರ್ವಭಾವಿ ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರಮಾಣದಲ್ಲಿ ಶಾಸಕರ ವಿರುದ್ಧ, ಮಿನಿ ವಿಧಾನಸೌಧದ ವಿರುದ್ಧ ಮತ್ತು ಮಠದ ಆಸ್ತಿ ಇವೆಲ್ಲ ಸಂರಕ್ಷಣೆ ಆಗಬೇಕಾಗ್ಯದ. ಅವ್ರ ಧರ್ಮಸಿಂಗ್ರ ಹೆಸರು ಇಡುವಂಥ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ಜೇವರ್ಗಿ ತಾಲೂಕದಲ್ಲಿ ಸಾಕಷ್ಟು ಅವ್ರ ತಂದೆ ಹೆಸರುಗಳನ್ನು ಇಟ್ಟಿದ್ದಾರೆ. ಇದಕ್ಕೆ ನಮಗೆ ವಿರೋಧ ಅದ. ಖಾಸಗಿ ಜಮೀನಲ್ಲಿ ಕಟ್ಟದೇನೆ ಸರ್ಕಾರಿ ಜಮೀನಲ್ಲೇ ಕಟ್ಟಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ನಾವು ಉಗ್ರವಾಗಿ ಖಂಡಿಸಿ ನಾವು ಆಗ್ರಹ ಮಾಡಿರ್ತೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಸುರ್ಪರ್ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. Phone number 08472256163.